ಕಾರ್ತಿಕ್ ಹಣ್ಣು ತರಕಾರಿ ಖರೀದಿಸಲು ಮತ್ತು ತನ್ನ ಅಣ್ಣನ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಖರೀದಿಸಲು ಮಾರ್ಕೆಟ್ಗೆ ಬಂದಿದ್ದನು. ಆದರೆ ಮಾರ್ಕೆಟ್ನಲ್ಲಿ ತನ್ನ ಹೆಂಡತಿ ತರಕಾರಿ ಮಾರುತ್ತಿರುವುದನ್ನು ನೋಡಿ ಅವನು ಬೆಚ್ಚಿಬಿದ್ದನು. ಆಶಾ ರಸ್ತೆಯ ಬದಿ ನೆಲದಲ್ಲಿ ಅಲ್ಪ ಸ್ವಲ್ಪ ತರಕಾರಿಗಳ ಸಣ್ಣ ಸಣ್ಣ ಗುಡ್ಡೆಗಳನ್ನು ಹಾಕಿಕೊಂಡಿದ್ದಳು. ಅವಳು ತುಂಬಾ ಉದಾಸೀನತೆಯಿಂದ ತರಕಾರಿ ಕೊಳ್ಳುವವರು ಬರುವುದನ್ನು ಕಾಯುತ್ತಿದ್ದಳು. ಅವನು ಮನದಲ್ಲೇ ನಗುತ್ತಾ ನೆನೆಸಿಕೊಂಡ, ನಿನಗಿಂತಲೂ ನೂರು ಪಟ್ಟು ಒಳ್ಳೆಯ ಗಂಡ ನನಗೆ ಸಿಗುತ್ತಾನೆ ಎಂದು ಆಗ ಅಂದಿದ್ದಳು. ಆದರೆ ಇವಳಿಗಂತೂ ಈಗ ಸೋಮಾರಿಯ ಗಂಡ ಸಿಕ್ಕಿರಬೇಕು. ಹಾಗಾಗಿ ತನ್ನ ಹೆಂಡತಿಯಿಂದ ತರಕಾರಿ ಮಾರಾಟ ಮಾಡಿಸುತ್ತಿದ್ದಾನೆ. ಬೇಡ ಬೇಡವೆಂದರೂ ಕಾರ್ತಿಕ್ ಆಶಾಳ ಬಳಿಗೆ ಬಂದ. ಅಲ್ಲಿ ಆಶಾ ತರಕಾರಿಗಳನ್ನು ಮಾರಾಟ ಮಾಡುತ್ತಿದ್ದಳು. ತಕ್ಷಣ ಕಾರ್ತಿಕ್ ಯಾರಿಗೂ ಗೊತ್ತಾಗಬಾರದು ಎಂದು ತನ್ನ ಮುಖವನ್ನು ಬಟ್ಟೆಯಿಂದ ಮುಚ್ಚಿಕೊಂಡ. ಹೇಗಿದ್ದರೂ ಅವನು ಈ ಹತ್ತು ವರ್ಷಗಳಲ್ಲಿ ತುಂಬ ಬದಲಾಗಿದ್ದನು. ಸ್ವಲ್ಪ ದಪ್ಪ ಕೂಡ ಆಗಿದ್ದನು. ಅವನ ಮುಖದ ಮೇಲಿನ ಚರ್ಮ ಹೊಳೆಯುವಂತೆ ಕಾಣುತ್ತಿತ್ತು. ಅವನು ಆ ಕಡೆ ತಿರುಗಿಕೊಂಡಿರುವುದರಿಂದ ಅವನು ದೊಡ್ಡ ಸಾಹೇಬನಂತೆ ಕಾಣುತ್ತಿದ್ದ ಮತ್ತು ಮುಖದ ಮೇಲೆ ಬಟ್ಟೆಯನ್ನು ಸುತ್ತಿರುವುದರಿಂದ ಅವನನ್ನು ಗುರುತು ಹಿಡಿಯುವುದು ತುಂಬ ಕಷ್ಟವಾಗುತ್ತಿತ್ತು. ಹತ್ತಿರ ಬಂದು ನೋಡಿದಾಗ ಆಶಾಳ ಬಳಿ ಸ್ವಲ್ಪ ತರಕಾರಿಗಳು ಇದ್ದವು. ಆ ತರಕಾರಿಗಳೆಲ್ಲ ಬಿಸಿಲಿಗೆ ಒಣಗಿದಂತೆ ಕಾಣುತ್ತಿದ್ದವು. ಕೇವಲ ಸ್ವಲ್ಪ ಈರುಳ್ಳಿ ಚೆನ್ನಾಗಿದ್ದವು. ಒಂದು ಬುಟ್ಟಿಯಲ್ಲಿ ಸಪೋಟ ಹಣ್ಣುಗಳಿದ್ದವು. ಅದು ಅಷ್ಟೊಂದು ಸರಿಯಾಗಿ ಕಾಣಿಸುತ್ತಿರಲಿಲ್ಲ, ಯಾಕಂದರೆ ಅದು ಒಣ ಹುಲ್ಲಿನಿಂದ ಮುಚ್ಚಿಕೊಂಡಿತ್ತು. ಕೆಲವೊಂದು ಸೊಪ್ಪುಗಳು, ಹಸಿಮೆಣಸಿನಕಾಯಿ, ಕ್ಯಾಬೇಜ್, ಹೂಕೋಸು ಹೀಗೆ ಸ್ವಲ್ಪ ತರಹದ ತರಕಾರಿಗಳಿದ್ದವು. ಆದರೆ ಎಲ್ಲವೂ ಅಷ್ಟೊಂದು ಫ್ರೆಶ್ ಆಗಿ ಕಾಣುತ್ತಿರಲಿಲ್ಲ. ಬಿಸಿಲಿಗೆ ಬಾಡಿದಂತೆ ಕಾಣುತ್ತಿದ್ದವು. ನೆಲದ ಮೇಲೆ ಚಾಪೆಯನ್ನು ಹಾಕಿ ಅದರ ಮೇಲೆ ತರಕಾರಿಗಳ ಚಿಕ್ಕ ಚಿಕ್ಕ ಗುಡ್ಡೆಗಳನ್ನು ಮಾಡಿ ಅದನ್ನೇ ಒಂದು ಚಿಕ್ಕ ಅಂಗಡಿಯನ್ನಾಗಿ ಮಾಡಿಕೊಂಡು ಆಶಾ ತರಕಾರಿಯನ್ನು ಮಾರುತ್ತಿದ್ದಳು. ಕಾರ್ತಿಕ್ ಅವಳನ್ನು ಸರಿಯಾಗಿ ಗಮನಿಸಿದಾಗ ಅವಳು ತುಂಬ ಸೊರಗಿ ಹೋಗಿದ್ದಳು ಮತ್ತು ಸಣ್ಣಗಾಗಿದ್ದಳು. ಮುಖದ ಮೇಲೆ ಸ್ವಲ್ಪವೂ ಕಳೆ ಇರಲಿಲ್ಲ. ಅವಳ ಬಣ್ಣ ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿತ್ತು. ಕಾರ್ತಿಕ್ ಒಮ್ಮೆ ಅವಳನ್ನು ನೋಡಿದಾಗ ಸಂಶಯವಿತ್ತು, ಇವಳು ಆಶಾನ ಅಥವಾ ಬೇರೆ ಮಹಿಳೆಯ ಎಂದು. ಆದರೆ ಅವಳ ಹಣೆಯ ಮೇಲೆ ದೊಡ್ಡ ಕಪ್ಪು ಮಚ್ಚೆ ನೋಡಿ ಅವಳು ಆಶಾ ಎಂದು ಸರಿಯಾಗಿ ಗುರುತಿಸಿದ. ಇವನು ಅಂಗಡಿಯ ಬಳಿ ಹೋಗುತ್ತಿದ್ದಂತೆ ಆಶಾ ಉತ್ಸಾಹದ ಕಣ್ಣುಗಳಿಂದ ಕಾರ್ತಿಕ್ನ ಕಡೆಗೆ ನೋಡಿದಳು ಮತ್ತು ಹೇಳಿದಳು, ಬನ್ನಿ ಸಾಹೇಬ್ರೆ, ನಿಮಗೆ ಏನು ಬೇಕು ಎಂದಾಗ ಅವಳ ಪಕ್ಕದಲ್ಲಿ ತರಕಾರಿ ಮಾರುತ್ತಿದ್ದ ಮಹಿಳೆ ಒಬ್ಬಳು ಹೇಳಿದಳು, ಸಾಹೇಬ್ರೆ, ಅವಳ ಬಳಿ ಇರುವ ತರಕಾರಿಗಳೆಲ್ಲವೂ ಒಣಗಿ ಹೋಗಿವೆ. ನನ್ನ ಬಳಿ ಫ್ರೆಶ್ ಆಗಿರುವ ತರಕಾರಿ ಇದೆ, ನೀವು ನನ್ನ ಬಳಿಗೆ ಬಂದು ತೆಗೆದುಕೊಳ್ಳಿ ಎಂದಾಗ ತಕ್ಷಣ ಆಶಾ ಅವಸರ ಮಾಡುತ್ತಾ ಹೇಳಿದಳು, ಸಾಹೇಬ್ರೆ, ನೀವೇ ನೋಡಿ, ನನ್ನ ತರಕಾರಿ ಒಣಗಿ ಹೋಗಿಲ್ಲ. ನಾನು ಇಂದು ಬೆಳಗ್ಗೆನೆ ಇದನ್ನು ಮಾರ್ಕೆಟಿನಿಂದ ತಂದಿದ್ದೇನೆ. ಬಿಸಿಲು ಹೆಚ್ಚಾಗಿರೋದ್ರಿಂದ ಅದು ಸ್ವಲ್ಪ ಬಾಡಿದಂತೆ ಕಾಣಿಸ್ತಿದೆ. ಆಶಾಳ ಮುಖದ ಮೇಲಿನ ದುಃಖ, ಉದಾಸೀನತೆ ಹಾಗೂ ಅವಳ ಅಸಹಾಯಕತೆಯನ್ನು ನೋಡಿ ಒಮ್ಮೆ ಕಾರ್ತಿಕ್ಕಿಗೆ ಭಯವಾಯಿತು. ಅಷ್ಟಕ್ಕೂ ಕಾರ್ತಿಕ್ನ ಜೀವನದಲ್ಲಿ ಐದು ವರ್ಷಗಳನ್ನು ಅವಳ ಜೊತೆ ಕಳೆದಿದ್ದ. ಆದರೆ ಅವರಿಬ್ಬರಿಗೂ ಆ ಐದು ವರ್ಷಗಳಲ್ಲಿ ಕಳೆದಂಥ ಸುಮಧುರ ಕ್ಷಣಗಳನ್ನು ಕಾರ್ತಿಕ್ ಎಂದಿಗೂ ಕೂಡ ಮರೆತಿರಲಿಲ್ಲ. ಕಾರ್ತಿಕ್ ಏನು ಮಾತನಾಡದೆ ಮಾವಿನ ಹಣ್ಣಿನ ಮೇಲಿನ ಹುಲ್ಲನ್ನು ಸರಿಸುತ್ತಾ ಅವುಗಳನ್ನು ನೋಡುತ್ತಿದ್ದ. ಅವು ಒಳ್ಳೆಯ ಹಣ್ಣುಗಳಾಗಿದ್ದವು. ಹಳೆಯದಾಗಿರುವ ಕಾರಣ ಈ ಹಣ್ಣುಗಳ ಮೇಲೂ ಕೂಡ ಕಪ್ಪು ಚುಕ್ಕೆಗಳು ಬೀಳಲು ಶುರುವಾಗಿದ್ದವು. ಇದ್ದುದರಲ್ಲಿ ಒಳ್ಳೆಯ ಹಣ್ಣುಗಳನ್ನು ಆರಿಸಿ ಹೇಳಿದನು, ಈ ಹಣ್ಣುಗಳಂತೂ ನಿಜವಾಗಿಯೂ ಹಾಳಾಗಿದೆ ಎಂದು.
ಅವನು ಹೇಳಿದಾಗ ಆಶಾ ಹೇಳಿದಳು, ಇಲ್ಲ ಸಾಹೇಬ್ರೆ, ಹಾಳಾಗಿಲ್ಲ, ಸ್ವಲ್ಪ ಕಪ್ಪಾದ ಹಾಗೆ ಕಾಣಿಸ್ತಿದೆ, ಅದು ಒಳಗಡೆ ಹಾಳಾಗಿಲ್ಲ, ತೆಗೆದುಕೊಳ್ಳಿ ಸಾಹೇಬ್ರೆ, ಸಂಜೆಯ ಸಮಯ, ನಿಮಗೆ ಕಮ್ಮಿ ಬೆಲೆಗೆ ಹಾಕಿಕೊಡ್ತೇನೆ ಎಂದಾಗ ಕಾರ್ತಿಕ್ ಅಲ್ಲಿಂದ ಹೋಗುವ ನಾಟಕ ಮಾಡುತ್ತಾ ಹೇಳಿದನು, ನನಗೆ ಗೊತ್ತು ಇದೆಲ್ಲ ಹಾಳಾಗಿದೆ, ಇದರ ಸಿಪ್ಪೆಯನ್ನು ತೆಗೆದು ನೋಡು, ಒಳಗಡೆಯಿಂದ ಕೂಡ ಕಪ್ಪಾಗಿದೆ. ಆಗ ಕಾರ್ತಿಕ್ನಲ್ಲಿ ಕೇಳಿಕೊಂಡಳು, ಸಾಹೇಬ್ರೆ, ನೀವು ಒಂದು ಹಣ್ಣನ್ನು ತಿಂದಾದರೂ ನೋಡಿ, ಒಂದು ವೇಳೆ ಹಾಳಾಗಿದೆ ಎಂದರೆ ಇದನ್ನು ನೀವು ತೆಗೆದುಕೊಳ್ಳಬೇಡಿ. ಎರಡು ದಿನಗಳಿಂದ ನನ್ನ ಮಗುವಿಗೆ ಹುಷಾರಿಲ್ಲ, ಆದ್ದರಿಂದ ನನಗೆ ಸರಿಯಾಗಿ ಅಂಗಡಿಯನ್ನು ನಡೆಸಲು ಆಗುತ್ತಿಲ್ಲ. ಮಗುವಿನ ಹೆಸರು ಕೇಳುತ್ತಿದ್ದಂತೆ ಕಾರ್ತಿಕ್ ಗಾಬರಿಗೊಂಡನು. ಅವನ ಪ್ರೀತಿಯ ಮಗನ ಮುಖವೇ ಕಣ್ಣ ಮುಂದೆ ಬಂದಿತು. ಇವಳಿಗೆ ವಿಚ್ಛೇದನ ನೀಡುವಾಗ ಕೊನೆಯ ಬಾರಿ ತನ್ನ ಮಗನ ಮುಖವನ್ನು ನೋಡಿದ್ದ. ಆಗ ಚಿಂಟು ನಾಲ್ಕು ವರ್ಷದವನಾಗಿದ್ದನು. ಈಗ ಅವನಿಗೆ ಒಂಬತ್ತು ವರ್ಷವಾಗಿರಬಹುದು. ಆಶಾ ಒಂದು ಮಾವಿನ ಹಣ್ಣನ್ನು ಎತ್ತಿಕೊಂಡು ಕಟ್ ಮಾಡಿ ಕಾರ್ತಿಕ್ಗೆ ಒಂದು ಪೀಸನ್ನು ನೀಡಿದಳು. ಆದರೆ ಕಾರ್ತಿಕ್ ತನ್ನ ಮಗನಿಗೆ ಹುಷಾರಿಲ್ಲ ಎಂದು ತಿಳಿದು ಕಾರ್ತಿಕ್ ತುಂಬಾ ಚಿಂತೆಗೊಳಗಾದ. ತಗೊಳ್ಳಿ ಸಾಹೇಬ್ರೆ, ಒಂದು ಪೀಸನ್ನ ತಿಂದು ನೋಡಿ ಎಂದಾಗ ಕಾರ್ತಿಕ್ ಅವಸರ ಅವಸರವಾಗಿ ಹೇಳಿದನು, ಎಲ್ಲ ಹಣ್ಣುಗಳನ್ನು ಪ್ಯಾಕ್ ಮಾಡು ಎಂದು. ಆಗ ಆಶಾ ಅಚ್ಚರಿಗೊಂಡು ಕೇಳಿದಳು, ಎಲ್ಲ ಹಣ್ಣುಗಳನ್ನು ಪ್ಯಾಕ್ ಮಾಡಬೇಕೇ? ಹೌದು, ನಾನೇ ಎಲ್ಲ ಹಣ್ಣುಗಳನ್ನು ತೆಗೆದುಕೊಳ್ಳುತ್ತೇನೆ, ಇದನ್ನೆಲ್ಲ ನನಗೆ ಪ್ಯಾಕ್ ಮಾಡಿಕೊಡು ಎಂದರು. ಆಗ ಆಶಾ ತುಂಬ ಸಂತೋಷದಿಂದ ಎಲ್ಲ ಹಣ್ಣುಗಳನ್ನು ತೂಕ ಹಾಕಿ ಒಂದು ದೊಡ್ಡ ಕವರ್ನೊಳಗೆ ಹಾಕಿಕೊಟ್ಟಳು. ಐದು ಕೆಜಿ ಸಪೋಟ, ನಾಲ್ಕು ಕೆಜಿ ಮಾವಿನ ಹಣ್ಣುಗಳನ್ನು ಪ್ರತಿ ಕೆಜಿಗೆ ಎಂಬತ್ತರಂತೆ ಮಾರಾಟ ಮಾಡುತ್ತೇನೆ. ಆದರೆ ನೀವು ಎಲ್ಲ ಹಣ್ಣುಗಳನ್ನು ತೆಗೆದುಕೊಂಡಿದ್ದೀರಾ, ಹಾಗಾಗಿ ನಿಮಗೆ ಅರವತ್ತು ರೂಪಾಯಿಗೆ ಹಾಕಿಕೊಡುತ್ತೇನೆ ಎಂದು ಅದರ ಎಲ್ಲ ಮೊತ್ತವನ್ನು ಲೆಕ್ಕ ಹಾಕಿ ಹೇಳಿದಳು. ಕಾರ್ತಿಕ್ ತನ್ನ ಜೇಬಿನಿಂದ ಎರಡು ಸಾವಿರ ರೂಪಾಯಿ ಅವಳ ಕೈಗೆ ಕೊಟ್ಟ. ಆಗ ಅವಳು, ಸಾಹೇಬ್ರೆ, ನನ್ನ ಬಳಿ ಚಿಲ್ಲರೆ ಇಲ್ಲ, ನಿಮ್ಮ ಬಳಿ ಚಿಲ್ಲರೆ ಇದ್ದರೆ ಕೊಡಿ, ಬೆಳಗ್ಗೆಯಿಂದ ಸರಿಯಾಗಿ ವ್ಯಾಪಾರ ಇಲ್ಲ, ಹಾಗಾಗಿ ನನ್ನ ಬಳಿ ಚಿಲ್ಲರೆ ಕೂಡ ಇಲ್ಲ ಎಂದಳು. ಆಗ ಕಾರ್ತಿಕ್ ಚಿಲ್ಲರೆ ಇದ್ದರೂ ಇಲ್ಲ ಎಂದು ಹೇಳಿ, ಪರವಾಗಿಲ್ಲ, ಉಳಿದ ಹಣವನ್ನು ನೀವೇ ಇಟ್ಟುಕೊಳ್ಳಿ ಎಂದು ಹೊರಡುತ್ತಿದ್ದನು. ಆಗ ಆಶಾ ಕಾರ್ತಿಕ್ನನ್ನು ಕೂಗಿ ಕರೆದು, ನೋಡಿ ಸಾಹೇಬ್ರೆ, ನನಗೆ ಯಾರ ಭಿಕ್ಷೆಯೂ ಬೇಡ, ಭಿಕ್ಷೆ ಬೇಡಬಾರದೆಂದೇ ನಾನು ಈ ರೀತಿ ಒಂದು ಚಿಕ್ಕ ಅಂಗಡಿಯನ್ನು ಇಟ್ಟುಕೊಂಡಿದ್ದೇನೆ, ನಿಮ್ಮ ಚಿಲ್ಲರೆಯನ್ನು ವಾಪಸ್ ಕೊಡುತ್ತೇನೆ, ದಯವಿಟ್ಟು ಇಲ್ಲಿಯೇ ಇರಿ ಎಂದು ಹೇಳಿ ಪಕ್ಕದಲ್ಲಿದ್ದ ಬೇಕರಿಗೆ ಹೋಗಿ ಚಿಲ್ಲರೆ ತಂದು ಕೊಟ್ಟಳು. ಆಗ ಕಾರ್ತಿಕ್ ಕೇಳಿದ, ನಿನ್ನ ಪತಿ ಏನು ಕೆಲಸ ಮಾಡುತ್ತಿದ್ದಾನೆ ಎಂದಾಗ ಆಶಾ ಅವನ ಚಿಲ್ಲರೆ ಹಣವನ್ನು ಅವನ ಕೈಗೆ ಇಟ್ಟು, ಸಾಹೇಬ್ರೆ, ಐದು ವರ್ಷದ ಹಿಂದೆ ನನಗೂ ನನ್ನ ಗಂಡನಿಗೆ ಡೈವೋರ್ಸ್ ಆಗಿದೆ ಎಂದು ಹೇಳಿದಳು. ಆಗ ಕಾರ್ತಿಕ್, ನಿನ್ನಂಥ ಪ್ರಾಮಾಣಿಕ ಹೆಂಡತಿಗೆ ಅವಶ್ಯವಾಗಿ ನಿನ್ನ ಗಂಡನಿಂದ ಅನ್ಯಾಯವಾಗಿರಬೇಕು ಅಲ್ಲವೇ ಎಂದು ಹೇಳಿದಾಗ ಆಶಾ ಹೇಳಿದಳು, ಇಲ್ಲ ಸಾಹೇಬ್ರೆ, ನನ್ನ ಗಂಡ ಒಳ್ಳೆಯವನಾಗಿದ್ದ, ಆದರೆ ನನ್ನ ಟೈಮ್ ಚೆನ್ನಾಗಿರಲಿಲ್ಲ ಎಂದು ಹೇಳಿದಾಗ ಕಾರ್ತಿಕ್ಗೆ ಅಲ್ಲಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಬೇಗ ಅವನು ತನ್ನ ಗಾಡಿಯ ಕಡೆಗೆ ಹೋಗಿ ಗಾಡಿಯಲ್ಲಿ ಕುಳಿತುಕೊಂಡು ಆಶಾಳ ಕಡೆ ತಿರುಗಿ ನೋಡಿದಾಗ ಅವಳು ತನ್ನ ಅಂಗಡಿಯನ್ನು ಬಂದ್ ಮಾಡಲು ಶುರು ಮಾಡಿದಳು. ಬಹುಶಃ ಇಂದು ಅವಳ ಕೂಲಿ ಅವಳಿಗೆ ದೊರೆತಿತ್ತು.
ರಾತ್ರಿ ಕತ್ತಲೆಯಾಗುವುದರೊಳಗೆ ಅವಳು ಮನೆಗೆ ಹೋಗುತ್ತಿದ್ದಳು. ಕಾರ್ತಿಕ್ ಅವಳ ಹಿಂದೆ ಫಾಲೋ ಮಾಡಬೇಕೆಂದು ಅಂದುಕೊಂಡನು. ಆಶಾ ಎಲ್ಲಿದ್ದಾಳೆ ಎಂದು ಕಂಡುಹಿಡಿಯಬೇಕಾಗಿತ್ತು ಅವನಿಗೆ. ಅದರ ಜೊತೆಗೆ ತನ್ನ ಮಗನನ್ನು ನೋಡುವ ಆಸೆ ಕೂಡ ಆಗಿತ್ತು. ಆದ್ದರಿಂದ ಅವನ ಮನಸ್ಸಿನಲ್ಲಿ ಒಂದು ರೀತಿಯ ತಳಮಳ ಉಂಟಾಗಿತ್ತು. ಆಶಾ ವಿಚ್ಛೇದನ ತೆಗೆದುಕೊಂಡು ಇಲ್ಲಿಯವರೆಗೆ ಬೇರೆ ಯಾರನ್ನೂ ಮದುವೆ ಮಾಡಿಕೊಂಡಿರಲಿಲ್ಲ. ಇದು ಕೂಡ ಅವನ ಮನಸ್ಸನ್ನು ಚುಚ್ಚುತ್ತಿತ್ತು. ಈಗ ಆಶಾ ಉಳಿದ ಎಲ್ಲ ತರಕಾರಿಗಳನ್ನು ಮೂಟೆ ಕಟ್ಟಿಕೊಂಡು ಹೊರಟಳು. ಕಾರ್ತಿಕ್ ಗಾಡಿಯಿಂದ ಇಳಿದು ಅವನು ಕೂಡ ಅವಳ ಹಿಂದೆ ನಡೆದುಕೊಂಡೇ ಹೊರಟನು. ಕಾರ್ತಿಕ್ ಆಶಾಳಿಂದ ತುಂಬ ಅಂತರವನ್ನು ಕಾಪಾಡಿಕೊಂಡು ಹೋಗುತ್ತಿದ್ದನು. ಆದ್ದರಿಂದ ಆಶಾಗೂ ಕೂಡ ಕಾರ್ತಿಕ್ ಫಾಲೋ ಮಾಡುತ್ತಿರುವುದು ತಿಳಿಯಲಿಲ್ಲ. ಕಾರ್ತಿಕ್ಕಿಗೆ ಒಂದೇ ಒಂದು ಪ್ರಶ್ನೆ ಕಾಡುತ್ತಿತ್ತು. ಆಶಾ ಊರು ತುಮಕೂರಿನ ಒಂದು ಚಿಕ್ಕ ಹಳ್ಳಿಯಾಗಿತ್ತು. ಆದರೂ ಕೂಡ ಬೆಂಗಳೂರಿಗೆ ಅವಳು ಹೇಗೆ ಬಂದಳು? ಅವಳ ಮನೆಯಂತೂ ದೂರದ ಒಂದು ಹಳ್ಳಿ. ಅವಳಿಗೆ ಒಬ್ಬ ಅಣ್ಣ ಇದ್ದಾನೆ. ಆದರೂ ಅವನು ತನ್ನ ತಂಗಿಯನ್ನು ಒಬ್ಬಂಟಿಯಾಗಿ ಹೇಗೆ ಬಿಟ್ಟನು? ಕಾರ್ತಿಕ್ಗೆ ಆಶಾ ಹೇಳಿದ್ದ ಉತ್ತರದಿಂದ ಸ್ವಲ್ಪ ಸಮಾಧಾನವಾಗಿತ್ತು. ಸಾಹೇಬ್ರೆ, ನನ್ನ ಗಂಡ ಚೆನ್ನಾಗಿದ್ದನು, ಆದರೆ ನನ್ನ ಟೈಮ್ ಚೆನ್ನಾಗಿರಲಿಲ್ಲ ಎಂದು. ಅಂದರೆ ಇದರ ಅರ್ಥ ಆಶಾ ಇಂದಿಗೂ ತನ್ನ ಗಂಡ ಕೆಟ್ಟವನೆಂದು ಅಂದುಕೊಂಡಿರಲಿಲ್ಲ. ಅದನ್ನೆಲ್ಲ ನೆನೆಸಿಕೊಂಡು ಕಾರ್ತಿಕ್ ಕಣ್ಣು ತುಂಬಿ ಬಂದವು. ಆಕಸ್ಮಿಕವಾಗಿ ಒಂದು ರಾತ್ರಿಯ ಘಟನೆ ಅವನಿಗೆ ನೆನಪಾಯಿತು. ಒಂದು ರಾತ್ರಿ ಕಾರ್ತಿಕ್ನಲ್ಲಿ ಆಶಾ ಹೇಳಿದಳು, ನೀವು ಕೇವಲ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂತೆ ನೋಡಿಕೊಳ್ಳಿ, ಬೇರೆ ಏನೇ ಆದರೂ ನಾನು ಅದನ್ನು ಸಹಿಸಿಕೊಳ್ಳುತ್ತೇನೆ ಎಂದು. ಆದರೆ ಕಾರ್ತಿಕನಿಗೆ ಅವಳ ಸ್ವಾಭಿಮಾನದ ರಕ್ಷಣೆ ಮಾಡಲು ಸಾಧ್ಯವಾಗಿರಲಿಲ್ಲ. ಕಾರ್ತಿಕ್ನ ಮುಂದೆ ಅವನ ಅತ್ತಿಗೆ ಆಶಾಳನ್ನು ತುಂಬ ಅವಮಾನ ಮಾಡುತ್ತಿದ್ದಳು. ಮಗುವಿಗೂ ಆಗಾಗ ಸುಮ್ಮ ಸುಮ್ಮನೆ ಬೈಯುತ್ತಿದ್ದಳು. ಆದರೂ ಕಾರ್ತಿಕ್ ಸುಮ್ಮನೆ ಎಲ್ಲವನ್ನೂ ನಿಂತುಕೊಂಡು ಕೇಳುತ್ತಿದ್ದನು. ಆಶಾ ಸ್ವಾಭಿಮಾನಿಯಾಗಿದ್ದಳು. ಯಾವುದೇ ತಪ್ಪಿಲ್ಲದೆ ಯಾರಿಗೂ ತಲೆ ತಗ್ಗಿಸುವುದು ಅವಳಿಗೆ ಇಷ್ಟವಿರಲಿಲ್ಲ. ಆದ್ದರಿಂದ ಅವಳು ತವರಿಗೆ ಹೊರಟು ಬಂದಳು. ಇದಾದ ಮೇಲೆ ಕಾರ್ತಿಕ್ ಅಣ್ಣ ಅತ್ತಿಗೆ ಮಾತನ್ನು ಕೇಳಿ ಅವಳಿಗೆ ಡೈವೋರ್ಸ್ ನೋಟಿಸನ್ನು ಕಳಿಸಿದ. ಅವನ ಮತ್ತೊಂದು ತಪ್ಪೇನಾಗಿತ್ತೆಂದರೆ ಅವನು ಆಶಾಳೊಂದಿಗೆ ಸಂಬಂಧವನ್ನು ಕಡಿದುಕೊಂಡನು. ಕಾರ್ತಿಕ್ ಅಣ್ಣ ಅತ್ತಿಗೆಗೆ ತುಂಬ ಗೌರವವನ್ನು ನೀಡುತ್ತಿದ್ದ. ಆದ್ದರಿಂದ ಹೆಂಡತಿಗಿಂತಲೂ ಹೆಚ್ಚಾಗಿ ತನ್ನ ಅತ್ತಿಗೆಯನ್ನು ನಂಬುತ್ತಿದ್ದ ಮತ್ತು ಅವಳ ಮಾತನ್ನು ಕೇಳುತ್ತಿದ್ದ. ಆಶಾಳ ಜೊತೆಗಿದ್ದ ಅವನ ಜೀವನದ ಮೂರು ವರ್ಷಗಳು ತುಂಬ ಚೆನ್ನಾಗಿ ಇದ್ದವು. ನಾಲ್ಕು ವರ್ಷಗಳ ನಂತರ ಮನೆಯಲ್ಲಿ ಕಲಹವಾಗತೊಡಗಿತ್ತು. ಅತ್ತಿಗೆ ಯಾವುದಾದರೂ ನೆಪ ಹೇಳಿ ಚಿಂಟುಗೆ ಹೊಡೆಯುತ್ತಿದ್ದಳು. ಇದು ಆಶಾಗೆ ಇಷ್ಟವಾಗುತ್ತಿರಲಿಲ್ಲ. ಆಶಾ ಇದಕ್ಕೆ ವಿರೋಧ ಮಾಡುತ್ತಿದ್ದಳು. ಇದೇ ಕಾರಣಕ್ಕಾಗಿ ಮನೆಯಲ್ಲಿ ಜಗಳವಾಗತೊಡಗಿತು. ಆಶಾ ಬೇರೆಯಾಗಿ ಇರಲು ಕಾರ್ತಿಕ್ನ ಮೇಲೆ ಒತ್ತಡ ಹೇರಿದಳು. ಆದರೆ ಕಾರ್ತಿಕ್ಗೆ ಅದು ಇಷ್ಟವಿರಲಿಲ್ಲ. ಅವನು ತನ್ನ ಅಣ್ಣ ಅತ್ತಿಗೆಯನ್ನು ಬಿಟ್ಟು ಹೊರಗೆ ಹೋಗಿ ಜೀವನ ಮಾಡಲು ಒಪ್ಪಲಿಲ್ಲ. ಅವನ ಅಣ್ಣ ಅತ್ತಿಗೆಗೂ ಕೂಡ ಅವರ ಪೂರ್ವಜರ ಅಂಗಡಿ ಎರಡು ಭಾಗವಾಗುವುದು ಬೇಕಿರಲಿಲ್ಲ. ಅವರು ಒಬ್ಬರೇ ಎಲ್ಲವನ್ನು ತಮ್ಮದಾಗಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಕಾರ್ತಿಕನು ತನ್ನ ಅಣ್ಣನೊಂದಿಗೆ ಅಂಗಡಿಯಲ್ಲಿ ಅವನ ಸರಿಸಮನಾಗಿ ಕೆಲಸ ಮಾಡುತ್ತಿದ್ದ. ಆದರೆ ಕಾರ್ತಿಕ್ಗಾಗಲಿ ಅಥವಾ ಆಶಾಗಾಗಲಿ ಹಣ ಬೇಕೆಂದರೆ ಅವನ ಅತ್ತಿಗೆಯಲ್ಲಿ ಕೇಳಿ ತೆಗೆದುಕೊಳ್ಳಬೇಕಾಗಿತ್ತು. ಇದು ಆಶಾಳಿಗೆ ಇಷ್ಟವಾಗುತ್ತಿರಲಿಲ್ಲ ಎಂದು ನೆನೆಸಿಕೊಂಡನು. ಈಗ ಆಶಾ ಮೆಡಿಕಲ್ನಲ್ಲಿ ಕೆಲವೊಂದು ಮೆಡಿಸನ್ಗಳನ್ನು ಖರೀದಿ ಮಾಡಿದಳು. ನಂತರ ಅವಳು ಒಂದು ಬೀದಿಯಲ್ಲಿ ಹೊರಟು ಹೋದಳು. ಕಾರ್ತಿಕ್ನು ಅವಳು ಹೋದ ದಾರಿಯಲ್ಲಿ ಆಶಾಳನ್ನು ಹಿಂಬಾಲಿಸಿದನು. ಹೀಗೆ ನಡೆಯುತ್ತಾ ಅವರು ಬೀದಿಯ ಹೊರಗಿನ ಒಂದು ಚಿಕ್ಕ ಬೀದಿಗೆ ಬಂದರು. ಸ್ವಲ್ಪ ದೂರ ನಡೆದ ನಂತರ ಅವಳು ಒಂದು ಹಳೆಯ ಚಿಕ್ಕ ಮನೆಯೊಳಗೆ ಪ್ರವೇಶ ಮಾಡಿದಳು. ಆ ಮನೆಯ ಹೊರಗಡೆ ಎರಡು ಕಾಟ್ಗಳನ್ನು ಹಾಕಲಾಗಿತ್ತು. ಒಂದು ಕಾಟ್ನಲ್ಲಿ ಚಿಂಟು ಕುಳಿತುಕೊಂಡಿದ್ದ. ಇನ್ನೊಂದು ಕಾಟ್ ಮೇಲೆ ವಯಸ್ಸಾದ ಒಂದು ಅಜ್ಜಿ ಕುಳಿತಿದ್ದರು. ಆಶಾಳನ್ನು ನೋಡಿದ ತಕ್ಷಣ ಆ ಅಜ್ಜಿ ಎದ್ದು ನಿಂತರು. ಅವಳನ್ನು ಸರಿಯಾಗಿ ನೋಡಿದಾಗ ಕಾರ್ತಿಕ್ ಕೂಡ ಆ ವಯಸ್ಸಾದ ಅಜ್ಜಿಯನ್ನು ಗುರುತು ಹಿಡಿದಿದ್ದ. ಅವರು ಆಶಾಳ ಅಮ್ಮನಾಗಿದ್ದರು. ಚಿಂಟು ಕೂಡ ಎದ್ದು ನಿಂತಿದ್ದನು. ಮೊದಲಿಗಿಂತಲೂ ಅವನು ಈಗ ಸ್ವಲ್ಪ ಬೆಳೆದಿದ್ದನು, ಆದರೆ ತುಂಬ ಸಣ್ಣಗಾಗಿದ್ದನು. ಅವನನ್ನು ನೋಡಿದ ತಕ್ಷಣ ಕಾರ್ತಿಕ್ ಕರುಳು ಕಿವಿಚುದಂತಾಯಿತು. ಈಗ ಅವನಿಗೆ ಅನಿಸುತ್ತಿತ್ತು, ನಾನು ಈಗಲೇ ಹೋಗಿ ಅವನನ್ನು ತಬ್ಬಿ ಮುದ್ದಾಡಬೇಕೆಂದು. ಆದರೆ ಕಾರ್ತಿಕ್ ಚಿಂತೆ ಮಾಡುತ್ತಾ ತುಂಬ ಹೊತ್ತಿನವರೆಗೆ ತನ್ನ ಮಗ ಚಿಂಟುವನ್ನೇ ನೋಡತೊಡಗಿದನು. ಅವನ ಕಣ್ಣಿಂದ ಕಣ್ಣೀರು ಸುರಿಯುತ್ತಿತ್ತು. ಅವನು ಎಷ್ಟೇ ಇಷ್ಟಪಟ್ಟರೂ ಕೂಡ ಅಲ್ಲಿಗೆ ಹೋಗಲು ಮನಸ್ಸಾಗಲಿಲ್ಲ. ಅವನು ಬೇಗ ಅಲ್ಲಿಂದ ಮರಳಿ ವಾಪಸ್ ಬಂದನು. ಈಗ ಕಾರ್ತಿಕ್ಗೆ ತನ್ನ ಅತ್ತಿಗೆ ಮೇಲೆ ತುಂಬ ಕೋಪ ಬಂದಿತ್ತು. ಅವಳು ತನ್ನ ಸುಂದರವಾದ ಸಂಸಾರವನ್ನು ಹಾಳು ಮಾಡಿದ್ದಳು. ಕಾರ್ತಿಕ್ಗೆ ವಿಚ್ಛೇದನವಾಗುವಾಗ ಅತ್ತಿಗೆ ಹೇಳಿದ್ದಳು, ಆದಷ್ಟು ಬೇಗ ನಿನಗೆ ಇನ್ನೊಂದು ಮದುವೆ ಮಾಡುತ್ತೇನೆ ಎಂದು ಮಾತು ಕೊಟ್ಟಿದ್ದಳು. ಆದರೆ ಈಗ ಐದು ವರ್ಷವಾಗಿದೆ, ಇಲ್ಲಿಯವರೆಗೂ ಅತ್ತಿಗೆ ಏನನ್ನೂ ಮಾಡಿಲ್ಲ. ಇಲ್ಲಿಯವರೆಗೂ ಕಾರ್ತಿಕ್ ಮದುವೆಯಾಗದೆ ಹಾಗೇ ಇದ್ದನು. ಬೆಂಗಳೂರಿನಲ್ಲೂ ಕೂಡ ಅವನು ಈಗ ಒಬ್ಬಂಟಿಯಾಗಿದ್ದಾನೆ. ಇಲ್ಲಿ ಅವನ ಅಣ್ಣ ಒಂದು ಅಂಗಡಿಯನ್ನು ಮತ್ತು ಅರ್ಧ ಸೈಟಿನ ಒಂದು ಮನೆಯನ್ನು ಖರೀದಿ ಮಾಡಿ ಕಾರ್ತಿಕ್ಗೆ ಕೊಟ್ಟಿದ್ದನು. ಏಕೆಂದರೆ ತಮ್ಮ ಬಿಸ್ನೆಸ್ ಅನ್ನು ಇನ್ನೂ ದೊಡ್ಡದಾಗಿ ಅವನು ಬೆಳೆಸಲಿ ಎಂದು. ಈ ಅಂಗಡಿಯನ್ನು ಕಾರ್ತಿಕ್ ಒಬ್ಬನೇ ನಡೆಸುತ್ತಿದ್ದ. ಮನೆ ಕೂಡ ಅಂಗಡಿಯ ಪಕ್ಕದಲ್ಲಿ ಇತ್ತು. ಕಾರ್ತಿಕ್ ಒಬ್ಬನೇ ಇರುತ್ತಿದ್ದ. ಅವನ ಅಣ್ಣ ಅತ್ತಿಗೆ ಕೂಡ ಪುನಃ ಮದುವೆ ಮಾಡದೆ ಕಾರ್ತಿಕ್ನ ಏಕಾಂಗಿ ಆಗಿರುವಂತೆ ನೋಡಿಕೊಂಡರು. ಅವನು ಮುಂದೆಯೂ ಕೂಡ ಮದುವೆಯಾಗದಿರುವಂತೆ ನೋಡಿಕೊಳ್ಳಬೇಕೆಂದುಕೊಂಡರು. ಏಕೆಂದರೆ ಮುಂದೆ ಅವನ ಭಾಗದ ಆಸ್ತಿಯನ್ನು ಕೇಳಬಾರದು ಮತ್ತು ಜೀವನ ಪೂರ್ತಿ ಹಣ ಸಂಪಾದಿಸಿ ತಮಗೆ ನೀಡುತ್ತಿರಬೇಕೆಂಬುದು ಅವರ ಆಸೆಯಾಗಿತ್ತು. ಕಾರ್ತಿಕ್ ಅಣ್ಣ ಪ್ರತಿ ವಾರವೂ ಅಂಗಡಿಗೆ ಬರುತ್ತಿದ್ದರು. ಬಂದು ಎಲ್ಲ ಉಳಿತಾಯದ ಹಣವನ್ನು ಲೆಕ್ಕ ಮಾಡಿ ತೆಗೆದುಕೊಂಡು ಹೋಗುತ್ತಿದ್ದರು. ಆದರೆ ಸತ್ಯಕ್ಕೆ ಸಾವಿಲ್ಲ ಎಂಬಂತೆ ಸತ್ಯ ಯಾವತ್ತಾದರೂ ನಮ್ಮ ಕಣ್ಣ ಮುಂದೆ ಬರಲೇಬೇಕು. ಭಗವಂತನ ಕೃಪೆಯಿಂದ ಇಬ್ಬರು ಡಿವೋರ್ಸ್ ಆಗಿರುವ ಪತಿ ಪತ್ನಿಯರು ಒಂದೇ ಸಿಟಿಯಲ್ಲಿ ಉಳಿಯಲು ಬಂದರು ಮತ್ತು ಒಬ್ಬರಿಗೊಬ್ಬರು ಭೇಟಿ ಕೂಡ ಆದರು. ಆದರೆ ಇಲ್ಲಿಯವರೆಗೆ ಆಶಾ ಕೂಡ ಮತ್ತೊಂದು ಮದುವೆಯನ್ನು ಮಾಡಿಕೊಂಡಿರಲಿಲ್ಲ. ಪ್ರತಿದಿನ ಸಂಜೆ ಕಾರ್ತಿಕ್ ಆಶಾಳ ಅಂಗಡಿಗೆ ಭೇಟಿ ನೀಡುತ್ತಿದ್ದ. ಅವನು ಮುಖಕ್ಕೆ ಬಟ್ಟೆಯನ್ನು ಕಟ್ಟಿಕೊಂಡೇ ಆಶಾಳ ಅಂಗಡಿಯ ಬಳಿ ಹೋಗುತ್ತಿದ್ದ ಮತ್ತು ತುಂಬ ತರಕಾರಿ ಹಾಗೂ ಹಣ್ಣುಗಳನ್ನು ಖರೀದಿಸಿಕೊಂಡು ಬರುತ್ತಿದ್ದ. ಏಕೆಂದರೆ ಅವಳು ತನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಲಿ ಎಂದು ಹಾಗೆ ಮಾಡುತ್ತಿದ್ದ. ಅವನು ಇದರ ಬಗ್ಗೆ ತುಂಬ ಯೋಚಿಸುತ್ತಿದ್ದ. ಆಶಾಳ ಮುಂದೆ ಇಂಥ ನಿಜವಾದ ಮುಖವನ್ನು ತೋರಿಸಲು ಅವನಿಗೆ ಧೈರ್ಯ ಬರಲಿಲ್ಲ. ಅವನು ಎಷ್ಟು ತರಕಾರಿಯನ್ನು ಹಣ್ಣುಗಳನ್ನು ಖರೀದಿಸಿಕೊಂಡು ತರುತ್ತಿದ್ದನೋ ಅದರಲ್ಲಿ ತನಗಾಗುವಷ್ಟು ಮಾತ್ರ ಇಟ್ಟುಕೊಂಡು ಉಳಿದ ತರಕಾರಿಗಳನ್ನು ಆ ಸಿಟಿಯಲ್ಲಿ ಚಿಕ್ಕ ಚಿಕ್ಕ ಶೆಡ್ಗಳನ್ನು ಹಾಕಿಕೊಂಡು ಬದುಕುತ್ತಿದ್ದ ಬಡವರಿಗೆ ನೀಡುತ್ತಿದ್ದ. ಕೆಲವು ದಿನಗಳ ನಂತರ ಕಾರ್ತಿಕ್ನ ಅಣ್ಣ ಲೆಕ್ಕಾಚಾರ ಮಾಡಿಕೊಂಡು ಹೋಗಲು ಅಂಗಡಿಗೆ ಬಂದ. ಆಗ ಅವನು ಲೆಕ್ಕಾಚಾರ ಮಾಡಿದ ನಂತರ ಕೇಳಿದ, ಲಾಭ ಬಂದಿರುವ ಹಣವೆಲ್ಲ ಎಲ್ಲಿ ಹೋಯಿತು ಎಂದು. ಆಗ ಕಾರ್ತಿಕ್ ಹೇಳಿದ, ನಾನು ಖರ್ಚು ಮಾಡಿದ್ದೇನೆ ಎಂದು ಕಾರ್ತಿಕ್ ಧೈರ್ಯ ತಂದುಕೊಂಡು ಹೇಳಿದ.
ನನಗೆ ಈಗ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು, ಹಾಗಾಗಿ ಆ ಹಣವನ್ನು ನಾನು ಖರ್ಚು ಮಾಡಿದ್ದೇನೆ. ಆಗ ಅವನ ಅಣ್ಣ ಸಿಟ್ಟಾಗಿ, ಇಂದಿನವರೆಗೂ ನೀನು ಇಷ್ಟೊಂದು ಹಣವನ್ನು ಎಂದಿಗೂ ಖರ್ಚು ಮಾಡಿಲ್ಲ, ಈಗ ಇದ್ದಕ್ಕಿದ್ದಂತೆ ನಿನ್ನೊಳಗೆ ಅಂತಹ ಯಾವ ಆಸೆ ಹುಟ್ಟುಕೊಂಡಿದೆ? ಆಗ ಕಾರ್ತಿಕ್ ಹೇಳಿದ, ಅಣ್ಣ, ನೀನೇಕೆ ಸಿಟ್ಟಾಗುತ್ತೀಯಾ? ನಾನು ಕೂಡ ನಿನ್ನ ಹಾಗೆ ಕಷ್ಟಪಟ್ಟು ಹಣ ಸಂಪಾದಿಸುತ್ತಿದ್ದೇನೆ, ಆದ್ದರಿಂದ ನನಗೂ ಖರ್ಚು ಮಾಡುವ ಹಕ್ಕಿದೆ ಮತ್ತು ಅವಶ್ಯಕತೆಗಳಿವೆ ಎಂದು ಹೇಳಿದಾಗ, ನನ್ನ ಮುಂದೆ ನಿನ್ನ ನಾಲಿಗೆಯನ್ನು ದೊಡ್ಡದಾಗಿ ಮಾಡುತ್ತಿದ್ದೀಯಾ? ಆದರೆ ಕಾರ್ತಿಕ್ ಸಮಾಧಾನವಾಗಿ ಹೇಳಿದನು, ನಾನು ನಾಲಿಗೆಯನ್ನು ದೊಡ್ಡದು ಮಾಡುತ್ತಿಲ್ಲ, ಸಮಾಧಾನವಾಗಿ ಒಂದು ಮಾತು ಹೇಳುತ್ತಿದ್ದೇನೆ. ನಾನು ಸಂಪಾದನೆ ಮಾಡುತ್ತಿದ್ದೇನೆ ಎಂದ ಮೇಲೆ ಖರ್ಚು ಕೂಡ ಮಾಡಬಲ್ಲೆ. ಈ ಮನೆ ಮತ್ತು ಅಂಗಡಿಯನ್ನು ನೀವು ನನ್ನ ಹೆಸರಿನಲ್ಲಿ ಖರೀದಿ ಮಾಡಿದ್ದೀರಾ, ಆದ್ದರಿಂದ ಈಗ ಈ ಮನೆ ಮತ್ತು ಈ ಅಂಗಡಿಯನ್ನು ನನಗೆ ಕೊಟ್ಟು ಬಿಡಿ. ನಿಮ್ಮ ಬಳಿ ಪೂರ್ವಜರ ಮನೆ ಮತ್ತು ದೊಡ್ಡ ಅಂಗಡಿ ಇದೆಯಲ್ಲ, ಇದಕ್ಕೆ ಹೋಲಿಸಿದರೆ ಅದರ ಬೆಲೆ ತುಂಬ ಹೆಚ್ಚು. ಪೂರ್ವಜರ ಆಸ್ತಿಯನ್ನೆಲ್ಲ ನೀವೇ ಇಟ್ಟುಕೊಳ್ಳಿ ಮತ್ತು ಈ ಚಿಕ್ಕ ಅಂಗಡಿ ಹಾಗೂ ಮನೆಯನ್ನು ನನಗೆ ಕೊಟ್ಟು ಬಿಡಿ. ಈಗ ನಾನು ಒಬ್ಬನೇ ಇರಲು ಇಷ್ಟಪಡುತ್ತೇನೆ ಎಂದು ಹೇಳಿದಾಗ ಅವರ ಅಣ್ಣ ಹೇಳಿದ, ನೀನು ಇದೆಂತಹ ಮಾತನ್ನು ಹೇಳುತ್ತಿದ್ದೀಯಾ? ನಾನು ನಿನ್ನನ್ನು ಒಬ್ಬಂಟಿಯಾಗಿ ಹೇಗೆ ಬಿಡಲು ಸಾಧ್ಯ? ಈಗಂತೂ ನಿನ್ನ ಮದುವೆ ಕೂಡ ನಾವು ಮಾಡಬೇಕು, ನಿನ್ನ ಸಂಸಾರವನ್ನು ಪುನಃ ಸರಿ ಮಾಡಬೇಕು. ಆಗ ಕಾರ್ತಿಕ್ ಹೇಳಿದ, ಅಣ್ಣ, ಈಗ ನೀವು ನನ್ನ ಮೇಲೆ ಸುಳ್ಳು ಪ್ರೀತಿ ತೋರುವುದನ್ನು ಬಿಟ್ಟು ಬಿಡಿ. ನೀವು ಹಾಗೂ ಅತ್ತಿಗೆ ಸೇರಿ ನನ್ನಿಂದ ನನ್ನ ಹೆಂಡತಿಯನ್ನು ದೂರ ಮಾಡಿದ್ರಿ. ನೀವಿಬ್ಬರೂ ಸೇರಿ ನನ್ನ ಸುಂದರವಾದ ಕುಟುಂಬವನ್ನು ಹಾಳು ಮಾಡಿದ್ರಿ. ನಾನು ನನ್ನ ಹೆಂಡತಿಯಿಂದ ದೂರವಾಗಿ ಇಂದಿಗೆ ಎಂಟು ವರ್ಷವಾಯಿತು. ಪುನಃ ನೀವು ನನಗೆ ಮದುವೆ ಮಾಡಿಸುವ ಪ್ರಯತ್ನ ಮಾಡಿದ್ದೀರೇನು? ನೀವಿಬ್ಬರೂ ನನ್ನ ಮದುವೆ ಮಾಡಲು ಬಯಸಲಿಲ್ಲ. ನನ್ನನ್ನು ಕೇವಲ ನಿಮ್ಮ ಮನೆಯ ಕೆಲಸದಾಳಾಗಿ ಇಟ್ಟುಕೊಳ್ಳಬೇಕೆಂದು ಅಂದುಕೊಂಡಿರಿ. ಒಂದು ವೇಳೆ ಅಪ್ಪ ತಾನು ಸಾಯುವ ಮೊದಲು ನನ್ನ ಮದುವೆ ಮಾಡಿಸದೆ ಹೋಗಿದ್ದರೆ ನೀವು ನನಗೆ ಮದುವೆ ಕೂಡ ಮಾಡಿಸುತ್ತಿರಲಿಲ್ಲ. ನಿಮಗೊಂದು ಫ್ರೀಯಾಗಿ ಒಬ್ಬ ಕೆಲಸದಾಳು ಸಿಕ್ಕಿದ್ದ, ಜೊತೆಯಲ್ಲಿ ನನ್ನ ಆಸ್ತಿ ಕೂಡ ನಿಮಗೆ ದೊರೆತಿತ್ತು. ಹಾಗಿದ್ದಾಗ ನೀವೆಲ್ಲಿ ನನ್ನ ಮದುವೆ ಮಾಡುತ್ತೀರಿ? ಈಗ ನಾನೇ ಸ್ವತಃ ನನ್ನ ಮದುವೆ ಮಾಡಿಕೊಳ್ಳುತ್ತೇನೆ. ನೀವಿಬ್ಬರು ನನ್ನಷ್ಟಕ್ಕೆ ನನ್ನನ್ನು ದಯವಿಟ್ಟು ಬಿಟ್ಟು ಬಿಡಿ. ಒಂದು ವೇಳೆ ಇನ್ನೂ ಏನಾದರೂ ನನ್ನ ಬಗ್ಗೆ ಕೆಟ್ಟದ್ದನ್ನು ಮಾಡಲು ಯೋಚಿಸಿದರೆ ನಾನು ಊರಿಗೆ ಬಂದು ಅಲ್ಲಿ ಆಸ್ತಿಯನ್ನು ಕೂಡ ಸಮನಾಗಿ ಭಾಗ ಕೇಳುತ್ತೇನೆ ಎಂದ. ಈಗ ಅವರ ಅಣ್ಣನಿಗೆ ಗೊತ್ತಾಗಿತ್ತು ತನ್ನ ಎಲ್ಲ ಒಳ ರಹಸ್ಯ ಕಾರ್ತಿಕ್ಗೆ ತಿಳಿದಿದೆ ಎಂದು. ಈಗ ಅವನಾಗಲಿ ಅವನ ಹೆಂಡತಿಯಾಗಲಿ ಕಾರ್ತಿಕ್ನಲ್ಲಿ ಯಾವುದೇ ಬೇಳೆ ಬೇಯಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬುದು ಅರ್ಥವಾಯಿತು. ತೋರಿಕೆಯ ಸಂಬಂಧದ ನಾಟಕಕ್ಕೆ ತೆರೆ ಬಿದ್ದಿತ್ತು. ತುಂಬ ಆಸ್ತಿಯನ್ನ ಮಾಡಿ ತನ್ನ ಮಕ್ಕಳ ಹೆಸರಿನಲ್ಲಿ ಬಿಟ್ಟು ಹೋಗಬೇಕೆಂದು ಅಂದುಕೊಂಡಿದ್ದರು. ಆದರೆ ಅವನ ಈ ಕನಸು ಪೂರ್ಣವಾಗಲಿಲ್ಲ ಮತ್ತು ಅವನ ಅಣ್ಣ ಮರು ಮಾತನಾಡದೆ ಅಲ್ಲಿಂದ ಸುಮ್ಮನೆ ಹೊರಟು ಹೋದ. ಕಾರ್ತಿಕ್ ಕೂಡ ಈಗ ತನ್ನ ಅಣ್ಣ ಅತ್ತಿಗೆಯ ಜಾಲದಿಂದ ಹೊರಗುಳಿದಿದ್ದ. ಈಗ ಕಾರ್ತಿಕ್ಗೆ ತನ್ನ ಮಗ ಹಾಗೂ ಪತ್ನಿಯ ನೆನಪು ಕಾಡತೊಡಗಿತ್ತು. ಆದ್ದರಿಂದ ಅವನು ಮಧ್ಯಾಹ್ನವೇ ಹೆಂಡತಿ ಆಶಾಳ ತರಕಾರಿಯ ಅಂಗಡಿ ಕಡೆ ಹೋದ. ಆದರೆ ಇಂದು ಆಶಾ ಒಳ್ಳೆಯ ಸೀರೆಯನ್ನುಟ್ಟು ಕುಳಿತುಕೊಂಡಿದ್ದಳು. ಅವಳ ಕಣ್ಣಿನಲ್ಲಿ ಮುಖದಲ್ಲಿ ಚಿಂತೆ ಹಾಗೂ ಉದಾಸೀನತೆ ಎದ್ದು ತೋರುತ್ತಿತ್ತು. ಕಾರ್ತಿಕ್ ಹತ್ತಿರ ಹೋಗುತ್ತಾ ಕೇಳಿದ, ನಿಮ್ಮ ಮಗ ಈಗ ಹೇಗಿದ್ದಾನೆ? ಆಗ ಆಶಾ ತನ್ನ ಕಣ್ಣಿನಿಂದ ಅವನನ್ನು ಗುರಾಯಿಸುತ್ತಾ ಹೇಳಿದಳು, ಏಕೆ?
ಅವನು ನಿಮ್ಮ ಮಗನಲ್ಲವೇ ಎಂದಾಗ ಒಮ್ಮೆಗೆ ಕಾರ್ತಿಕ್ ಶಾಕಾದನು. ಆಮೇಲೆ ಆಶ್ಚರ್ಯಗೊಂಡರು. ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡರು. ಆಶಾ ನನ್ನನ್ನು ಹೇಗೆ ಗುರುತಿಸಿದಳು? ಆಶಾ ಕಾರ್ತಿಕ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು, ಪ್ರತಿದಿನ ಮಗನ ಬಗ್ಗೆ ವಿಚಾರಿಸಿ ಅವನ ಆರೋಗ್ಯವನ್ನು ತಿಳಿದುಕೊಳ್ಳಲು ಬರುತ್ತೀಯ ಅಂದ ಮೇಲೆ ಒಮ್ಮೆ ಅವನನ್ನು ಭೇಟಿಯಾಗಿ ಚಿಂಟುವಿನೊಂದಿಗೆ ಏಕೆ ಮಾತನಾಡುವುದಿಲ್ಲ? ಮಗನನ್ನು ಭೇಟಿಯಾಗಬೇಡ ಎಂದು ನಿನ್ನ ಅಣ್ಣ ಅತ್ತಿಗೆ ನಿನಗೆ ಹೇಳಿದ್ದಾರಾ ಏನು? ಅದನ್ನು ಕೇಳಿ ಕಾರ್ತಿಕ್ಗೆ ಗಾಬರಿಯಾಯಿತು. ಆಗ ಕಾರ್ತಿಕ್ ಹೇಳಿದ, ನಾನು ಅಣ್ಣ ಅತ್ತಿಗೆಯೊಂದಿಗೆ ಎಲ್ಲ ಸಂಬಂಧವನ್ನು ಈಗ ಕಳೆದುಕೊಂಡಿದ್ದೇನೆ ಎಂದು ಹೇಳುತ್ತಾ ತನ್ನ ಮುಖಕ್ಕೆ ಸುತ್ತಿಕೊಂಡಿದ್ದ ಬಟ್ಟೆಯನ್ನು ತೆಗೆದ ಮತ್ತು ತುಂಬಿದ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಆಶಾ, ನನ್ನ ಮಗನನ್ನು ಒಮ್ಮೆ ಭೇಟಿಯಾಗಿ ಮಾತನಾಡಿಸಬೇಕು ಎಂದು ನನ್ನ ಮನಸ್ಸು ಹಾತೊರೆಯುತ್ತಿದೆ ಎಂದಾಗ ಆಗ ಆಶಾ ಹೇಳಿದಳು, ಮಗನನ್ನು ಭೇಟಿಯಾಗಬೇಕೆಂದರೆ ಭೇಟಿಯಾಗು. ನಾನು ಯಾವಾಗ ಬೇಡ ಎಂದು ಹೇಳಿದ್ದೇನೆ? ನನ್ನ ಜೊತೆ ಸಂಬಂಧವನ್ನು ಕಡಿದುಕೊಂಡಿದ್ದೀರಲ್ಲವೇ? ಆದರೆ ಮಗನೊಂದಿಗೆ ಸಂಬಂಧ ಚೆನ್ನಾಗಿ ಇದೆಯಲ್ಲ ಎಂದಾಗ ಕಾರ್ತಿಕ್ ಹೇಳಿದ, ನೀನು ನನ್ನನ್ನು ಹೇಗೆ ಕಂಡುಹಿಡಿದೆ? ನಾನು ನಿಮ್ಮ ಹೆಂಡತಿ ಅಲ್ಲವೇ? ನಿಮ್ಮ ಮೈಯ ಆಕಾರ ನೋಡಿ ನಾನು ನಿಮ್ಮನ್ನು ಗುರುತು ಹಿಡಿಯಬಲ್ಲೆ. ಮೊದಲ ದಿನ ನಿಮ್ಮನ್ನು ನಾನು ಸರಿಯಾಗಿ ನೋಡಲು ಆಗಲಿಲ್ಲ, ಆದರೆ ಮಾರನೇ ದಿನ ನಿಮ್ಮನ್ನು ಸರಿಯಾಗಿ ಗುರುತು ಹಿಡಿದೆ. ನೀವು ನನ್ನ ಬಳಿ ಹಣ್ಣುಗಳನ್ನು ತೆಗೆದುಕೊಳ್ಳುತ್ತಿರುವಾಗ ನಿಮ್ಮ ಕೈಯಲ್ಲಿ ನಮ್ಮ ಮದುವೆಯ ಉಂಗುರವನ್ನು ಗಮನಿಸಿದೆ. ಆಗಲೇ ನನಗೆ ಖಚಿತವಾಯಿತು ನೀವು ನನ್ನ ಪತಿ ಎಂದು. ಮತ್ತೆ ನೀವು ಯಾವಾಗಲೂ ಮಗನ ಬಗ್ಗೆ ಕೇಳುವಾಗ ನಿಮ್ಮ ಕಣ್ಣಿನಲ್ಲಿ ಒಂದು ರೀತಿಯ ನೋವು ಕಾಣಿಸುತ್ತಿತ್ತು. ಇದು ಒಬ್ಬ ತಂದೆ ಕಣ್ಣಿನಲ್ಲಿ ಮಾತ್ರ ಕಾಣಿಸುವಂತಹ ನೋವಾಗಿತ್ತು. ನೀವು ನಿಮ್ಮ ಮುಖವನ್ನು ಮುಚ್ಚಿಕೊಂಡಿದ್ದೀರಿ, ಆದರೆ ನಿಮ್ಮ ಮಗನನ್ನು ಭೇಟಿಯಾಗುವ ಆತುರ, ಆಸೆ, ನೋವು ಮಾತ್ರ ನಿಮ್ಮ ಕಣ್ಣಿನಲ್ಲಿ ನಿಮ್ಮಿಂದ ಮುಚ್ಚಿಕೊಳ್ಳಲು ಸಾಧ್ಯವಾಗಿಲ್ಲ. ಮನೆಯ ವಿಳಾಸ ಹೇಳುತ್ತೇನೆ, ನೀವು ಅಲ್ಲಿಗೆ ಹೋಗಿ ನಿಮ್ಮ ಮಗನನ್ನ ಭೇಟಿಯಾಗಿ. ನಾನು ಸಂಜೆ ಮನೆಗೆ ಬರುವುದು ಎಂದಾಗ ಕಾರ್ತಿಕ್ ಆಶಾ ಕಡೆಗೆ ನೋಡುತ್ತಾ ಹೇಳಿದ, ಬೇಡ, ನೀನು ಕೂಡ ಈಗಲೇ ನನ್ನ ಜೊತೆ ಬಾ. ಆಗ ಮಾತ್ರ ನಾನು ಅವನೊಂದಿಗೆ ಮಾತನಾಡಲು ಸಾಧ್ಯ. ಅವನಿಂದ ನಾನು ದೂರವಾದಾಗ ಅವನು ತುಂಬ ಚಿಕ್ಕವನಾಗಿದ್ದ. ಈಗ ಅವನು ನನ್ನನ್ನು ಗುರುತು ಹಿಡಿಯಲು ಸಾಧ್ಯವಾಗುವುದಿಲ್ಲ. ಆಶಾಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅವಳು ಹೇಳಿದಳು, ಮದುವೆಯ ಫೋಟೋಗಳೆಲ್ಲ ಇನ್ನೂ ನನ್ನ ಬಳಿ ಇವೆ. ಪ್ರತಿದಿನ ನಾನು ನಿಮ್ಮನ್ನ ನನ್ನ ಮಗನಿಗೆ ತೋರಿಸ್ತಾ ನಾನು ನೋಡುತ್ತಿದ್ದೆ. ಅವನು ನಿಮ್ಮನ್ನು ಮರೆಯಲು ಸಾಧ್ಯವೇ ಇಲ್ಲ. ನಿಮ್ಮನ್ನ ನೋಡುತ್ತಿದ್ದಂತೆ ಅವನು ಗುರುತು ಹಿಡಿಯುತ್ತಾನೆ. ಆಗ ಕಾರ್ತಿಕ್ ಭಿನ್ನವಿಸಿಕೊಳ್ಳುತ್ತಾ ಹೇಳಿದ, ಬೇಡ, ನೀನು ನನ್ನ ಜೊತೆ ಬಾ, ನಾನು ನಿನ್ನ ಮುಂದೆ ಅವನನ್ನು ಭೇಟಿಯಾಗಲು ಬಯಸುತ್ತೇನೆ. ಆಗ ಆಶಾ ಹೇಳಿದಳು, ಏಕೆ ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತೀರಾ? ಇಂದಿನ ನನ್ನ ವ್ಯಾಪಾರ ಮಾಡುವ ಸಮಯವಾಗಿದೆ. ಒಂದು ವೇಳೆ ನಾನು ನಿಮ್ಮ ಜೊತೆ ಬಂದರೆ ನನ್ನ ಎಲ್ಲ ತರಕಾರಿ ಹಣ್ಣುಗಳು ಹಾಗೆ ಉಳಿಯುತ್ತವೆ. ಆಗ ಕಾರ್ತಿಕ್ ಹೇಳಿದ, ನಿನ್ನ ಎಲ್ಲ ತರಕಾರಿಗಳ ಬೆಲೆಯನ್ನು ನಾನು ಕೊಡುತ್ತೇನೆ, ಆದರೆ ನೀನು ನನ್ನ ಜೊತೆ ಬಾ. ಇಂದಿನಿಂದ ಎಂದಿಗೂ ನಿನಗೆ ತೊಂದರೆ ನೀಡಲು ಬಯಸುವುದಿಲ್ಲ. ಇದನ್ನು ಕೇಳಿ ಅವಳಿಗೆ ಆತಂಕವಾಯಿತು. ನೀವು ಏಕೆ ಬರುವುದಿಲ್ಲ? ನಿಮಗೆ ಮತ್ತೊಂದು ಮದುವೆಯಾಗಿದೆಯೇ? ನಿಮ್ಮ ಹೆಂಡತಿ ಇಲ್ಲಿಗೆ ಬರಲು ಅವಕಾಶ ನೀಡುವುದಿಲ್ಲವೇ? ಇದನ್ನು ಕೇಳುತ್ತಿದ್ದಂತೆ ಕಾರ್ತಿಕ್ ಉದಾಸೀನತೆಯಿಂದ ಹೇಳಿದ, ನಾನು ಇನ್ನೊಂದು ಮದುವೆ ಮಾಡಿಕೊಂಡಿಲ್ಲ. ಇದನ್ನು ಕೇಳುತ್ತಿದ್ದಂತೆ ಆಶಾಗೆ ಸ್ವಲ್ಪ ಸಮಾಧಾನವಾಯಿತು ಮತ್ತು ಆಶಾ ಕಾರ್ತಿಕ್ನೊಂದಿಗೆ ಅವಳ ಮನೆಗೆ ಬರಲು ಒಪ್ಪಿಕೊಂಡಳು. ತನ್ನ ಅಂಗಡಿಯನ್ನು ಪಕ್ಕದ ಮಹಿಳೆಗೆ ನೋಡಿಕೊಳ್ಳಲು ಹೇಳಿ ಕಾರ್ತಿಕ್ನೊಂದಿಗೆ ಗಾಡಿಯಲ್ಲಿ ಕುಳಿತು ಅವನ ಜೊತೆ ಮನೆ ಕಡೆ ಹೊರಟು ಬಂದಳು. ದಾರಿ ಮಧ್ಯದಲ್ಲಿ ನೀನು ಈ ಸಿಟಿಯಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಆಶಾ ಕೇಳಿದಳು. ಆಗ ಕಾರ್ತಿಕ್ ತನ್ನ ಎಲ್ಲ ವಿಷಯವನ್ನು ಆಶಾಳಿಗೆ ವಿವರಿಸಿದ. ಇಂದಿನಿಂದ ನಾನು ಇದೇ ಸಿಟಿಯಲ್ಲಿ ಕೊನೆಯವರೆಗೂ ಇರುತ್ತೇನೆ. ಅಣ್ಣ ಅತ್ತಿಗೆಯೊಂದಿಗೆ ಸಂಬಂಧವನ್ನು ಕೊನೆಯವರೆಗೂ ನಾನು ಕಡಿದುಕೊಂಡಿದ್ದೇನೆ ಎಂದು ಅವನು ಹೇಳಿದಾಗ ಆಶಾ ಯೋಚಿಸಿದಳು. ಬಹುಶಃ ಈ ಸಂಬಂಧ ಮೊದಲೇ ಮುರಿದು ಹೋಗಿದ್ದರೆ ನಾವಿಬ್ಬರು ಇಂದು ಜೊತೆಯಾಗಿರುತ್ತಿದ್ದೆವು. ನಮ್ಮಿಬ್ಬರ ನಡುವೆ ಡಿವೋರ್ಸ್ ಆಗುತ್ತಿರಲಿಲ್ಲ. ನಮ್ಮ ಸಂಬಂಧವನ್ನು ನಿಮ್ಮ ಅಣ್ಣ ಅತ್ತಿಗೆಯಿಂದಾಗಿ ಮುರಿದು ಬಿದ್ದಿತ್ತು. ಆಗ ಕಾರ್ತಿಕ್ ಹೇಳಿದ, ನೀನು ಹಳ್ಳಿಯಿಂದ ಇಲ್ಲಿಗೆ ಹೇಗೆ ಬಂದೆ ಎಂದಾಗ ಆಶಾ ಹೇಳಿದಳು, ನಾನು ನನ್ನ ಅಣ್ಣ ಅತ್ತಿಗೆಯರಿಗೆ ಭಾರವಾಗಿದ್ದೆ. ನಾನು ಮೊದಲು ಅವರ ಮನೆಗೆ ಹೋದಾಗ ಎಲ್ಲವೂ ಸರಿಯಾಗಿತ್ತು. ಆನಂತರ ಎಲ್ಲರೂ ಅವರವರ ಬಣ್ಣಗಳನ್ನು ಕಳಚಿದರು. ಅಣ್ಣ ಮೊದಮೊದಲು ತುಂಬ ಚೆನ್ನಾಗಿಯೇ ಇದ್ದ, ನನಗೆ ಜೊತೆಯಾಗಿಯೂ ನಿಂತಿದ್ದ. ಆ ನಂತರ ಅದೇನಾಯ್ತೋ ಏನೋ, ಅವನು ಕೂಡ ಅತ್ತಿಗೆಯ ಕಡೆ ಸೇರಿ ನನ್ನನ್ನು ಕಡೆಗಾಣಿಸಿದ. ನಿಮಗಂತೂ ನನ್ನ ಬಗ್ಗೆ ಗೊತ್ತೇ ಇದೆ. ನಾನು ಸ್ವಾಭಿಮಾನಿ. ಹಾಗಾಗಿ ಈಗ ನಾನು ಯಾವ ಮನೆಯಲ್ಲಿ ನಾನಿದ್ದೇನೆ ಆ ಮನೆ ನನ್ನ ಚಿಕ್ಕಪ್ಪನ ಮನೆಯಾಗಿದೆ. ಚಿಕ್ಕಪ್ಪನ ಪರಿವಾರ ಈಗ ಇಲ್ಲಿ ವಾಸಿಸುತ್ತಿಲ್ಲ, ಅವರೀಗ ದುಬೈನಲ್ಲಿ ಇದ್ದಾರೆ. ಆದ್ದರಿಂದ ನಾವು ಸಿಟಿಗೆ ಬಂದು ಉಳಿಯಲು ಸಾಧ್ಯವಾಯಿತು. ಆದರೆ ಹಳೆಯ ಮನೆ ನಾವು ಬಾಡಿಗೆ ಕಟ್ಟಬೇಕಾಗಿಲ್ಲ, ಆದ್ದರಿಂದ ಇಲ್ಲೇ ಇರುತ್ತೇನೆ. ಆಗ ಕಾರ್ತಿಕ್ ಹೆದರಿಕೆಯಿಂದಲೇ ಹೇಳಿದ, ನಾನು ನಿನ್ನನ್ನು ಒಂದು ಮಾತು ಕೇಳಲಾ? ಏನು ಕೇಳಿ. ಇಂದು ಕೂಡ ನಿನಗೆ ನನ್ನ ನೆನಪಾಗುತ್ತಿದೆಯೇ? ಆಗ ಆಶಾ ಯಾವುದೇ ಉತ್ತರವನ್ನು ನೀಡಲಿಲ್ಲ ಮತ್ತು ಮುಖವನ್ನು ಇನ್ನೊಂದು ಕಡೆ ತಿರುಗಿಸಿದಳು. ಬಹುಶಃ ಕಾರ್ತಿಕ್ ಅವಳನ್ನು ನೋಡಲು ಸಾಧ್ಯವಾಗಲಿಲ್ಲ. ಅವಳ ಕಣ್ಣಿನಲ್ಲಿ ಕಣ್ಣೀರು ಸುರಿಯುತ್ತಿತ್ತು. ಅವಳು ಕಿಟಕಿಯಿಂದ ಹೊರಗೆ ನೋಡುತ್ತಾ ಹೇಳಿದಳು, ಈಗ ನನಗೆ ಯಾರ ನೆನಪು ಕೂಡ ಕಾಡುತ್ತಿಲ್ಲ. ಬೆಳಗ್ಗೆಯಿಂದ ಸಂಜೆಯವರೆಗೆ ಒಪ್ಪತ್ತಿನ ಊಟವನ್ನು ಹೇಗೆ ಮಾಡುವುದು ಎನ್ನುವ ಚಿಂತೆಯಲ್ಲಿ ಇಡೀ ದಿನ ಕಳೆದು ಹೋಗುತ್ತದೆ. ಆಶಾಳ ಉತ್ತರವನ್ನು ಕೇಳಿ ಕಾರ್ತಿಕ್ ಮೌನವಾದ. ಇಡೀ ರಸ್ತೆ ಉದ್ದಕ್ಕೂ ಅವನು ಮೌನವಾಗಿಯೇ ಇದ್ದನು. ಆಶಾ ತೋರಿಸಿದ ರಸ್ತೆಯಲ್ಲಿ ಅವನು ಡ್ರೈವಿಂಗ್ ಮಾಡಿಕೊಂಡು ಬಂದರೂ ಈ ಮೊದಲು ಕೂಡ ತಾನು ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದೇನೆ ಎಂದು ಆಶಾಗೆ ಸ್ವಲ್ಪವೂ ಸಂಶಯ ಬರದಂತೆ ನೋಡಿಕೊಂಡನು. ಮನೆಯೊಳಗೆ ಬರುತ್ತಿದ್ದಂತೆ ಕಾರ್ತಿಕ್ನ ಮನ ಒಳೊಳಗೆ ಚಡಪಡಿಸುತ್ತಿತ್ತು. ಏಕೆಂದರೆ ಮನೆಯ ಪರಿಸ್ಥಿತಿ ಇನ್ನೂ ಹದಗೆಟ್ಟಿತ್ತು. ಎಲ್ಲ ಜಾಗಗಳಲ್ಲೂ ಪ್ಲಾಸ್ಟರ್ ಹಾಕಲಾಗಿತ್ತು. ಗೋಡೆಗಳೆಲ್ಲವೂ ಕಿತ್ತು ಹೋಗಿದ್ದವು. ಆಶಾ ಮುಂದಕ್ಕೆ ನಡೆದುಕೊಂಡು ಹೋದಳು ಮತ್ತು ರೂಮಿನ ಬಳಿ ಬಂದು ಹೇಳಿದಳು, ಚಿಂಟು ನೋಡು, ನಿನ್ನನ್ನು ನೋಡಲು ಯಾರು ಬಂದಿದ್ದಾರೆ? ಚಿಂಟು ಈಗ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದ. ಅವನು ಹೊರಗಡೆ ಬಂದು ನೋಡತೊಡಗಿದ. ಆಶಾಳ ಅಮ್ಮ ಕೂಡ ಹೊರಗೆ ಬಂದರು. ಚಿಂಟು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ತನ್ನ ತಂದೆಯನ್ನು ನೋಡುತ್ತಿದ್ದ. ಆದರೆ ಕಾರ್ತಿಕ್ನ ಬಳಿ ಅವನು ಬರಲಿಲ್ಲ. ಪ್ರೀತಿಸಿದ ತನ್ನ ಅಮ್ಮನ ಬಳಿ ಹೋಗಿ ಅಳುತ್ತಾ ಅಮ್ಮನನ್ನು ತಬ್ಬಿಕೊಂಡ. ಆಶಾ ಹೇಳಿದಳು, ಚಿಂಟು ಅಳಬಾರದು, ಇವರು ನಿನ್ನ ತಂದೆ. ಏನು ಅಪ್ಪನಾ? ಅಮ್ಮ, ಇವರು ತುಂಬ ಕೆಟ್ಟವರು, ನಮಗೆ ತುಂಬ ತೊಂದರೆ ನೀಡಿದ್ದಾರೆ. ನೀವು ಯಾವಾಗಲೂ ಅವರನ್ನು ನೆನೆಸ್ಕೊಂಡು ಅಳ್ತೀರಾ ಅಲ್ವೇ? ಚಿಂಟು ಈಗ ಸ್ವಲ್ಪ ದೊಡ್ಡವನಾಗಿದ್ದನು. ಅವನಿಗೆ ಎಲ್ಲವೂ ಚೆನ್ನಾಗಿ ಅರ್ಥವಾಗುತ್ತಿತ್ತು. ಕಾರ್ತಿಕ್ಗೆ ಮೊದಲು ಇದೇ ವಿಷಯದ ಬಗ್ಗೆ ತುಂಬ ಹೆದರಿಕೆ ಇತ್ತು. ಆದ್ದರಿಂದಲೇ ಅವನು ಒಬ್ಬನೇ ಬರದೆ ಆಶಾಳನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಬಂದಿದ್ದ. ಅವನು ತನ್ನ ಅತ್ತೆಯ ಕಾಲಿಗೆ ಬೀಳಲು ಹೋದ. ಅತ್ತೆ ಕೂಡ ಎರಡು ಹೆಜ್ಜೆ ಹಿಂದಕ್ಕೆ ಸರಿದರು ಮತ್ತು ಹೇಳಿದರು, ನಮ್ಮಿಂದ ದೂರವಿರು, ನಮಗೂ ಹಾಗೂ ನಿನಗೂ ಯಾವುದೇ ಸಂಬಂಧವಿಲ್ಲ. ಕಾರ್ತಿಕ್ ಕೆಳಗೆ ಕುಳಿತುಕೊಂಡನು ಮತ್ತು ಎರಡು ಕೈಗಳನ್ನು ಚಾಚಿ ಕಣ್ಣುಗಳಿಂದ ಮಗನಿಗೆ ಬಾ ಎಂದು ಕರೆದನು. ಅವನ ಕಣ್ಣುಗಳು ಹೇಳುತ್ತಿದ್ದವು, ಒಮ್ಮೆ ನನ್ನ ಬಳಿ ಬಂದು ನನ್ನನ್ನು ಅಪ್ಪ ಎಂದು ಕರೆದು ಅಪ್ಪಿಕೋ ನನ್ನ ಮಗನೇ ಎಂದು ಹೇಳುತ್ತಿತ್ತು. ಚಿಂಟು ಆಶಾ ಕಡೆಗೆ ನೋಡಿದಾಗ ಆಶಾ ತಂದೆಯ ಬಳಿ ಹೋಗು ಎಂದು ಮುಖಸನ್ನೆ ಮಾಡಿದಳು. ಆಗ ಚಿಂಟು ಓಡಿ ಬಂದು ತನ್ನ ತಂದೆಯನ್ನು ಅಪ್ಪಿಕೊಂಡ. ಕಾರ್ತಿಕ್ಗೆ ಇದು ಸ್ವರ್ಗಕ್ಕಿಂತ ಮಿಗಿಲಾಗಿತ್ತು. ಮಗನನ್ನು ತಬ್ಬಿಕೊಂಡು, ನನ್ನ ಮುದ್ದು ಕಂದ, ಜೀವನದ ನಿರ್ಧಾರವನ್ನು ತೆಗೆದುಕೊಳ್ಳಲು ನನಗೆ ಸ್ವಲ್ಪ ತಡವಾಯಿತು. ಇಲ್ಲದಿದ್ದರೆ ನೀವಿಬ್ಬರೂ ಇಂದು ನನ್ನ ಜೊತೆ ಇರ್ತಾ ಇದ್ರಿ. ಕಾರ್ತಿಕ್ ಚಿಂಟುವನ್ನು ಎತ್ತುಕೊಂಡು ಗಾಡಿಯ ಬಳಿ ಕರೆದುಕೊಂಡು ಹೋದ. ಗಾಡಿಯ ಹಿಂದಿನ ಡಿಕ್ಕಿಯನ್ನು ಓಪನ್ ಮಾಡಿ ಹೇಳಿದ, ನೋಡು, ನಿನಗಾಗಿ ನಾನು ಏನೇನೆಲ್ಲ ತೆಗೆದುಕೊಂಡು ಬಂದಿದ್ದೇನೆ. ಡಿಕ್ಕಿ ಒಳಗೆ ಒಂದು ಬ್ಯಾಗ್ನಲ್ಲಿ ತುಂಬ ಸಾಮಾನುಗಳು ಇದ್ದವು. ಚಾಕ್ಲೇಟ್ಗಳು, ಐಸ್ ಕ್ರೀಮ್ಗಳು, ಆಟಿಕೆಯ ವಸ್ತುಗಳು, ಬಟ್ಟೆಗಳ ಬ್ಯಾಗ್ ತುಂಬಿತ್ತು. ಅವನು ಒಂದೊಂದೇ ವಸ್ತುಗಳನ್ನು ತೆಗೆದು ಚಿಂಟುವಿಗೆ ನೀಡುತ್ತಿದ್ದನು. ಆಶಾ ದೂರದಿಂದಲೇ ನೋಡುತ್ತಿದ್ದಳು. ಅವಳ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಏಕೆಂದರೆ ಆ ಬ್ಯಾಗಿನಿಂದ ನನಗಾಗಿಯೂ ಕೂಡ ಏನಾದರೂ ಒಂದು ವಸ್ತು ಬರಬಹುದು ಎಂದುಕೊಂಡು ಕಾತುರದಿಂದ ಕಾಯುತ್ತಿದ್ದಳು. ಆದರೆ ಇಡೀ ಬ್ಯಾಗ್ ಖಾಲಿಯಾಗಿತ್ತು. ಆಶಾಗಾಗಿ ಅಲ್ಲಿ ಏನೂ ಇರಲಿಲ್ಲ. ಈಗ ಅರ್ಥವಾಯಿತು, ಕಾರ್ತಿಕ್ ಕೇವಲ ಮಗನಿಗಾಗಿ ಇಲ್ಲಿಗೆ ಬಂದಿದ್ದಾರೆ. ಇಷ್ಟೆಲ್ಲ ವಸ್ತುಗಳನ್ನು ನೋಡಿ ಚಿಂಟು ತುಂಬ ಖುಷಿಯಾಗಿದ್ದನು. ಆಶಾ ಹೇಳಿದಳು, ಈಗ ಹೋಗೋಣ, ಅಂಗಡಿಗೂ ಕೂಡ ಹೋಗಬೇಕು. ಆಗ ಕಾರ್ತಿಕ್ ಚಿಂಟುವಿನ ತಲೆಯನ್ನು ನೇವರಿಸುತ್ತಾ ಹೇಳಿದ, ಮಗನೇ, ನಾನು ಮತ್ತೆ ನಿನ್ನನ್ನು ನೋಡಲು ಬರುತ್ತೇನೆ ಎಂದು ಹೇಳಿ ಕಾರಿನ ಬಳಿ ಬಂದ. ಆಶಾ ಕಾರಿನಲ್ಲಿ ಕುಳಿತುಕೊಂಡಳು. ಮಗಳಿಗಾಗಿ ಅಷ್ಟೊಂದು ಸಾಮಾನುಗಳನ್ನು ತಂದಿದ್ದಾರೆ, ಆದರೆ ಅದರಲ್ಲಿ ಏನಾದರೂ ಎತ್ತಿಕೊಂಡು ನಿನಗಾಗಿ ತಂದಿದ್ದೇನೆ ಎಂದು ನನ್ನ ಸಮಾಧಾನಕ್ಕಾಗಿ ಕೊಡಬಾರದಿತ್ತ? ವಿಚ್ಛೇದನ ಪಡೆದುಕೊಂಡರೆ ಎಲ್ಲವೂ ಮುಗಿದೇ ಹೋಗುತ್ತೇನು ಎಂದು ಆಶಾ ಮನದಲ್ಲಿ ತುಂಬ ಬೇಜಾರು ಮಾಡಿಕೊಂಡಳು. ಸ್ವಲ್ಪ ಸಮಯದಲ್ಲಿ ಕಾರ್ತಿಕ್ ಹೇಳಿದ, ನಾನು ನಿನ್ನನ್ನು ಒಂದು ಮಾತು ಕೇಳಲೆ? ಏನು? ಒಂದು ವೇಳೆ ನಾನು ನಿನಗಾಗಿ ಏನನ್ನಾದರೂ ಪ್ರೀತಿಯಿಂದ ತಂದಿದ್ದರೆ ನೀನು ತೆಗೆದುಕೊಳ್ಳುತ್ತೀಯಾ? ಆಗ ಆಶಾ ತೀಕ್ಷ್ಣವಾದ ನೋಟದಿಂದ ಕಾರ್ತಿಕ್ನನ್ನು ನೋಡಿದಳು ಮತ್ತು ಹೇಳಿದಳು, ನೀವು ನನಗಾಗಿ ಏನನ್ನಾದರೂ ತಂದಿದ್ದರೆ ಆಗ ನಾನು ನೋಡುತ್ತಿದ್ದೆ, ಈಗ ಅದರ ಮಾತೇಕೆ ಬಿಡಿ. ಆಗ ಕಾರ್ತಿಕ್ ಹೇಳಿದ, ನಿನಗೂ ತಂದಿದ್ದೇನೆ, ನೀನು ಬೇಡ ಎಂದು ಹೇಳಬಾರದು, ತೆಗೆದುಕೊಳ್ಳುತ್ತೇನೆ ಎಂದು ನನಗೆ ಭಾಷೆ ಕೊಡು. ಆಗ ಆಶಾಳ ಎದೆ ಜೋರಾಗಿ ಬಡಿದುಕೊಳ್ಳತೊಡಗಿತು. ಅಂತಹ ಯಾವ ವಸ್ತುವನ್ನು ಕಾರ್ತಿಕ್ ನನಗಾಗಿ ತೆಗೆದುಕೊಂಡು ಬಂದಿದ್ದಾರೆ? ಅದನ್ನು ನೀಡುವುದಕ್ಕಿಂತ ಮೊದಲೇ ಇಷ್ಟೊಂದು ಗಾಬರಿ ನನಗೇಕೆ ಆಗುತ್ತಿದೆ? ಆಶಾ ತನ್ನೊಳಗಿನ ದುಗುಡವನ್ನು ಸಮಾಧಾನ ಮಾಡಿಕೊಳ್ಳುತ್ತಿದ್ದಳು. ಆಯಿತು, ತಂದಿದ್ದರೆ ಅದನ್ನು ನೀವು ನನಗೆ ಕೊಡಿ. ನೀವು ತಂದಿದ್ದೀರಾ ಅಂದ ಮೇಲೆ ಅದನ್ನು ನಾನು ಹೇಗೆ ತಿರಸ್ಕರಿಸಲಿ? ಆದರೆ ಮುಂದೆ ಎಂದಾದರೂ ಏನಾದರೂ ತೆಗೆದುಕೊಂಡು ಬಂದರೆ ನಾನು ಬೇಡ ಎಂದು ಹೇಳುತ್ತೇನೆ. ಆಗ ಕಾರ್ತಿಕ್ ಜೇಬಿಗೆ ಕೈ ಹಾಕಿ ಹೊರತೆಗೆದು ಮುಷ್ಟಿಯೊಳಗೆ ಬಿಗಿ ಹಿಡಿದು ಅವಳಿಗೆ ನೀಡಿದ. ಆಶಾ ಕೈ ನಡುಗುತ್ತಿದ್ದವು. ಎದೆಬಡಿತದೊಂದಿಗೆ ಕೈಯನ್ನು ಮುಂದೆ ಹಿಡಿದಳು. ಕಾರ್ತಿಕ್ ನೀಡಿದ ವಸ್ತುವನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದಳು. ಕಾರ್ತಿಕ್ ನೀಡಿದ ವಸ್ತುವನ್ನು ನೋಡಿ ಅವಳ ಮನಸ್ಸು ಖುಷಿಯಿಂದ ಕುಣಿದಾಡುತ್ತಿತ್ತು. ಅದು ಅಂತಿಂತ ವಸ್ತುವಾಗಿರಲಿಲ್ಲ, ಅದು ಮಾಂಗಲ್ಯವಾಗಿತ್ತು. ಕಾರ್ತಿಕ್ನ ಹೃದಯ ಗಾಬರಿಯಿಂದ ಬಡಿದುಕೊಳ್ಳುತ್ತಿತ್ತು. ಅವನು ತಕ್ಷಣ ಕಾರನ್ನ ಸೈಡಿಗೆ ಹಾಕಿದ. ಆಗ ಆಶಾ ಅಚ್ಚರಿಗೊಂಡು ಹೇಳಿದಳು, ಇದೇನು?
ಆಗ ಕಾರ್ತಿಕ್ ಹೇಳಿದ, ಪ್ಲೀಸ್ ಬೇಡ ಎನ್ನಬೇಡ. ನೀನು ತೆಗೆದುಕೊಳ್ಳದೆ ಹೋದರೆ ನನ್ನ ಹೃದಯ ಒಡೆದು ಚೂರಾಗುತ್ತದೆ. ತುಂಬ ಇಷ್ಟಪಟ್ಟು ತೆಗೆದುಕೊಂಡು ಬಂದಿದ್ದೇನೆ. ನಾನು ಮಾಡಿದ ಎಲ್ಲ ತಪ್ಪುಗಳಿಗೆ ನಾನು ನಿನ್ನಲ್ಲಿ ಕ್ಷಮೆ ಕೇಳುತ್ತೇನೆ. ನಾನೊಬ್ಬ ದೊಡ್ಡ ಮೂರ್ಖನಾಗಿದ್ದೆ. ಆದ್ದರಿಂದ ನನ್ನವರೇ ನನಗೆ ಮೋಸ ಮಾಡಿದರು. ತಮ್ಮ ಕೆಲಸಗಾರನಂತೆ ನನ್ನನ್ನು ನಡೆಸಿಕೊಂಡು ನನ್ನ ಮಗ ಹಾಗೂ ಪತ್ನಿಯಿಂದ ನನ್ನನ್ನು ದೂರ ಮಾಡಿದರು. ಯಾವಾಗ ನಿನಗೆ ನನ್ನ ಅವಶ್ಯಕತೆ ಇತ್ತೋ ಆಗ ನಾನು ನಿನ್ನ ಜೊತೆ ನಿಲ್ಲಲಿಲ್ಲ. ಆದರೆ ಈಗ ನಿನಗೆ ಭಾಷೆ ನೀಡುತ್ತೇನೆ, ಇನ್ನು ಮುಂದೆ ಎಂದಿಗೂ ನಾನು ನಿನ್ನನ್ನು ಬಿಡುವುದಿಲ್ಲ. ಇನ್ನು ಮುಂದೆ ನನ್ನ ನಿನ್ನ ಈ ಜೋಡಿ ನಾನು ಸತ್ತ ನಂತರವೇ ಬೇರೆಯಾಗುತ್ತದೆ. ಈಗ ನಾವು ಮತ್ತೊಮ್ಮೆ ಸುಂದರ ಸಂಸಾರವನ್ನು ಕಟ್ಟಿಕೊಂಡು ನಡೆಸೋಣ. ಅಲ್ಲಿ ಚಿಂಟುಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರವನ್ನು ನೀಡೋಣ. ಅತ್ತೆಯನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳೋಣ. ಆಕಸ್ಮಿಕವಾಗಿ ಇದನ್ನೆಲ್ಲ ಕೇಳಿ ಆಶಾ ಕಲ್ಲಿನಂತೆ ನಿಂತಳು ಮತ್ತು ಅವಳು ಏನನ್ನು ಹೇಳದಾದಳು. ಕೇವಲ ಮಾಂಗಲ್ಯವನ್ನು ಹಿಡಿದುಕೊಂಡು ನೋಡುತ್ತಿದ್ದಳು. ಆಗ ಕಾರ್ತಿಕ್ ಹೇಳಿದ, ಆಶಾ, ಏ ಆಶಾ, ನಾನು ನಿನ್ನ ಅದೇ ಕಾರ್ತಿಕ್. ನೀನು ನನ್ನನ್ನು ಬಿಟ್ಟು ಹೋದರೆ ನನಗೆ ಬದುಕುವ ಶಕ್ತಿ ಈಗ ಇಲ್ಲ. ಪ್ಲೀಸ್ ಬೇಡ ಎಂದು ಮಾತ್ರ ಹೇಳಬೇಡ. ನೀನು ಇಂತಹ ಜೀವನವನ್ನು ನಡೆಸುತ್ತಿರುವುದು ನನ್ನ ಕಣ್ಣಿಂದ ನೋಡಲು ಸಾಧ್ಯವಾಗುತ್ತಿಲ್ಲ. ನಿನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದಾಗಿನಿಂದಲೂ ನಾನು ಪ್ರತಿದಿನ ಅಳುತ್ತಿದ್ದೇನೆ ಎಂದು ಹೇಳುತ್ತಾ ಕಾರ್ತಿಕ್ ಜೋರಾಗಿ ಆಶಾಳನ್ನು ತಬ್ಬಿಕೊಂಡು ಅಳತೊಡಗಿದ. ಆಗ ಆಶಾ ಮಂಗಳಸೂತ್ರವನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದು ಹೇಳಿದಳು, ಈಗ ವಿಚ್ಛೇದನದ ಪೇಪರ್ ಹರಿದು ಹಾಕೋಣ. ಈ ಮಂಗಳಸೂತ್ರವನ್ನು ತೆಗೆದುಕೊಳ್ಳಿ ಮತ್ತು ಇದನ್ನು ನನಗೆ ಈಗಲೇ ಕಟ್ಟಿಬಿಡಿ. ಈ ಸಲ ನೀವು ನನ್ನ ಕುತ್ತಿಗೆಗೆ ಕಟ್ಟುವ ಮಂಗಳಸೂತ್ರ ನಾನಿರುವವರೆಗೂ ಕೆಳಗಿಳಿಯಬಾರದು ಎಂದಾಗ ಖುಷಿಯಿಂದ ಮಂಗಳಸೂತ್ರವನ್ನು ಕಟ್ಟಿದ ಮತ್ತು ಅಲ್ಲೇ ಆಶಾಳನ್ನು ಎತ್ತಿಕೊಂಡು ತಿರುಗಿಸಿ ಅವಳ ಕೆನ್ನೆಗೆ ಮತ್ತು ಹಣೆಗೆ ಮುತ್ತು ನೀಡುತ್ತಾ ಕಾರಿನೊಳಗೆ ಕೂರಿಸಿಕೊಂಡು ಹೊರಟನು. ಆಗ ಆಶಾ ಅವನ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಹೇಳಿದಳು, ಈಗ ನಾವು ಅಂಗಡಿಗೆ ಹೋಗುವುದು ಬೇಡ, ನಮ್ಮ ಮನೆಗೆ ನನ್ನನ್ನು ಕರೆದುಕೊಂಡು ಹೋಗಿ ಎಂದಾಗ ಕಾರ್ತಿಕ್ ಗಾಡಿಯನ್ನು ಆಶಾ ಮನೆಯ ಕಡೆಗೆ ತಿರುಗಿಸಿದ. ಅಲ್ಲಿ ಚಿಂಟು ಮತ್ತು ಆಶಾಳ ತಾಯಿಯನ್ನು ಗಾಡಿಯಲ್ಲಿ ಕೂರಿಸಿಕೊಂಡು ತನ್ನ ಮನೆ ಕಡೆ ಹೊರಟ. ಏಕೆಂದರೆ ಇಲ್ಲಿಯವರೆಗೂ ಕೂಡ ಅದು ಅವನ ಮನೆ ಆಗಿತ್ತು. ಯಾವಾಗ ಆಶಾ ಆ ಮನೆಯೊಳಗೆ ಕಾಲಿಡುತ್ತಾಳೋ ಅಂದು ಮನೆಯ ಮಹಾಲಕ್ಷ್ಮಿ ಮನೆಯೊಳಕ್ಕೆ ಬಂದಳು ಎಂದು ಅಂದುಕೊಂಡನು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.